ಬಿಜೆಪಿ ಸರ್ಕಾರ ಕಿತ್ತಾಕಿ ಕಾಂಗ್ರೆಸ್ಗೆ ಅಧಿಕಾರ ಕೊಡಿ, ಕಾಂಗ್ರೆಸ್ ಗೆದ್ರೆ 10 ಕೆಜಿ ಅಕ್ಕಿ ಕೊಡ್ತೀವಿ, ಇಂದಿರಾ ಕ್ಯಾಂಟೀನ್ ಮತ್ತೆ ಶುರು ಮಾಡ್ತೀವಿ ಅಂತ siddaramaiah ಹೇಳಿದ್ರು. ಜೊತೆಗೆ ಜಾತಿ ಗಣತಿ ವಿಷಯ ಇಟ್ಕೊಂಡು ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರದ ವಿಷಯವನ್ನು ಕೆಣಕಿದ್ರು. ಬಿಜೆಪಿಯವರು ಕಾಂಗ್ರೆಸ್ನವರೆಲ್ಲ ಶಾಶ್ವತ ನಿರುದ್ಯೋಗಿಗಳಾಗ್ತಾರೆ ಅಂತ ಹೇಳಿದ್ರು. ಆದ್ರೆ ಸಿಟ್ಟಿಗೆದ್ದ kumaraswamy siddaramaiah ಸುಳ್ಳಿನ ವೀರ, ಸತ್ಯವನ್ನ ಕಕ್ಕಲು ಕಷ್ಟಪಡ್ತಾರೆ, ಅಕ್ಕಿ ವಿಷಯದಲ್ಲಿ ಸತ್ಯ ಹೇಳಲು ಅಂಜಿಕೆ ಇದೆ, ಯಾರೋ ಕಟ್ಟದ ಕಾಂಗ್ರೆಸ್ ಹುತ್ತಕ್ಕೆ ಹೊಕ್ಕೊಂಡ ನಿಮಗೆ ನೇರ ರಾಜಕಾರಣದ ರಕ್ತವೇ ಇಲ್ಲ ಅಂತ ವಾಗ್ದಾಳಿ ಮಾಡಿದ್ರು.
ನಾವು ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ. ಬಂದ ಮೇಲೆ 7 ಕೆಜಿ ಅಲ್ಲ, 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ. ಮತ್ತೆ ಇಂದಿರಾ ಕ್ಯಾಂಟೀನ್ಗಳನ್ನ ಪ್ರಾರಂಭ ಮಾಡ್ತೀವಿ. ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, 23ನೇ ಇಸ್ವಿಗೆ ಚುನಾವಣೆ ಬಂದ್ರೆ ಆ ಬಿಜೆಪಿನ ಕಿತ್ತು ಆಚೆಗೆ ಸಿರಿ ಅದನ್ನ ದರಿದ್ರ ಬೇರ್ ಸಹಿತ ಕಿತ್ತಾಕ್ಬಿಡೋದು.
ಅದನ್ನೇ ನಾನು ನಿನ್ನೆ ಪ್ರಶ್ನೆ ಮಾಡಿದ್ದು. ಸುಳ್ಳು ಹೇಳ್ತಕ್ಕಂಥದ್ದಕ್ಕೂ ಒಂದು ಇತಿಮಿತಿ ಇದೆ. ಸದನದಲ್ಲಿ ಮಾತನಾಡ್ಬೋದಾಗಿತ್ತು, ಹೊರಗಡೆ ಯಾಕೆ ಮಾತಾಡ್ತಾ ಇದ್ದಾರೆ? ಇವತ್ತು ಸದನದಲ್ಲಿ ಕಳೆದ 10 ದಿನ ನಡೆದಂಥ ಕಾರ್ಯ ನೋಡಿದ್ದೀರಿ. ಸದನವನ್ನು ಯಾವ ಮಟ್ಟಕ್ಕೆ ಇವರು ಉಪಯೋಗ ಮಾಡ್ಕೊಂಡ್ರು ದುರುಪಯೋಗ ಪಡಿಸ್ಕೊಂಡ್ರು ಗೊತ್ತಿಲ್ಲ. ಏನಾದರೂ ಇದರಿಂದ ಇವ್ರಿಗೆ ಏನಾದರೂ ಸಾಧನೆ ಮಾಡಿದ್ರ? ಇದೇ ಜನಗಣತಿಯ ಬಗ್ಗೆನೇ ಸದನದಲ್ಲಿ ರೂಲ್ 16 69 ತಂದಿದ್ರೆ ಸಂಪೂರ್ಣವಾದಂಥ ಚರ್ಚೆ ಮಾಡಿ ನಾಡಿನ ಜನತೆಗೆ ಸತ್ಯ ಹೇಳ್ಬೋದಾಗಿತ್ತಲ್ವ? ಇಲ್ಲಿ ಬೀದಿನಲ್ಲಿ ಇದನ್ನು ಹೇಳ್ತಕ್ಕಂಥದ್ದು ಅವರಲ್ಲಿ ಇರ್ತಕ್ಕಂಥ ಇಬ್ಬಗೆ ನೀತಿ. ಅವರಿಗೆ ಅದು ಅವಶ್ಯಕತೆ ಇಲ್ಲ, ಪ್ರಚಾರಕ್ಕೆ ಬೇಕು ಅವರಿಗೆ. ಅದಕ್ಕೋಸ್ಕರಲೇ ಅವರು ಈ ರೀತಿ ಪ್ರತಿನಿತ್ಯ ನನ್ನ ಹೆಸರನ್ನು ಕೆದಕ್ತಾ ಇದ್ದಾರೆ. ಬಹುಶಃ ಅವರಿಗೆ ನನ್ನ ಹೆಸರು ಕೆದಕ್ತಾ ಇದ್ದಾರೆ, ನಿದ್ದೆ ಬರಲಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದನ್ನೇ ನಾನು ನಿನ್ನೆ ಪ್ರಶ್ನೆ ಮಾಡಿದ್ದೆ.
ಅಮೆರಿಕ ಪ್ರವಾಸದಲ್ಲಿರೋ ಪ್ರಧಾನಿ ಮೋದಿ ವಿಶ್ವಸಂಸ್ಥೆಯ ವೇದಿಕೆಯಲ್ಲಿ ನಿಂತು ಪಾಕಿಸ್ತಾನವನ್ನ ತರಾಟೆ ತಗೊಂಡಿದ್ದಾರೆ. ವಿಶ್ವಸಂಸ್ಥೆಯ 76ನೇ ಮಹಾ ಅಧಿವೇಶನದಲ್ಲಿ ಮಾತನಾಡಿದ ಮೋದಿ, ತಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಭಯೋತ್ಪಾದನೆಯನ್ನ ದಾಳವಾಗಿ ಬಳಸಲಾಗ್ತಾ ಇದೆ. ಭಯೋತ್ಪಾದನೆ ಎಲ್ಲರ ಶತ್ರು ಎಂಬುದನ್ನ ಉಗ್ರವಾದವನ್ನ ರಾಜಕೀಯ ಅಸ್ತ್ರ ಮಾಡಿಕೊಂಡಿರುವ ದೇಶಗಳು ಅರ್ಥ ಮಾಡ್ಕೊಳ್ಬೇಕು ಅಂತ ಪಾಕಿಸ್ತಾನದ ಹೆಸರೆತ್ತದೆ ಚಾಟಿ ಬೀಸಿದ್ರು. ಭಾರತ ಬೆಳೆದ್ರೆ ಇಡೀ ಜಗತ್ತು ಬೆಳೆಯುತ್ತೆ, ಭಾರತ ಸುಧಾರಣೆಯಾದ್ರೆ ಜಗತ್ತು ಸುಧಾರಿಸುತ್ತೆ ಅಂದ್ರು. ಇನ್ನು ಅಮೆರಿಕಾದಿಂದ ಸುಮಾರು 157 ಕಲಾಕೃತಿಗಳನ್ನ ಮತ್ತು ಪುರಾತನ ವಸ್ತುಗಳನ್ನ ಮೋದಿ ಮರಳಿ ಭಾರತಕ್ಕೆ ತರ್ತಿದ್ದಾರೆ. ಅಮೆರಿಕ ಪ್ರವಾಸ ಮುಗಿಸಿದ ಮೋದಿ ಇವತ್ತು ಮನ್ ಕಿ ಬಾತ್ನಲ್ಲಿ ಮಾತಾಡಿದ್ರು. ಕೋವಿಡ್ ಶಿಷ್ಟಾಚಾರಗಳನ್ನ ಪಾಲಿಸಿ ಲಸಿಕೆಯನ್ನ ಎಲ್ಲರೂ ತಗೊಳ್ಳಿ, ಮುಂದಿನ ತಿಂಗಳಿನಿಂದ ಸಾಲು ಸಾಲು ಹಬ್ಬಗಳು ಆರಂಭ ಆಗ್ತಾ ಇದ್ದು ಕೊರೋನಾ ನಿಯಮಗಳನ್ನ ಪಾಲಿಸಿ ಅಂತ ಜನರಲ್ಲಿ ಮನವಿ ಮಾಡಿದ್ರು.
या किसी और नदी के किनारे कल्पवास करते हैं। अब तो ये परंपरा नहीं रही, लेकिन पहले के जमाने में तो परंपरा थी कि घर में स्नान करते हैं तो भी नदियों का स्मरण करने की परंपरा आज भले लुप्त हो गई हो या कहीं बहुत अल्प मात्रा में बची हो, लेकिन एक बहुत बड़ी परंपरा थी।
ಜೊತೆಗೆ ವಿಶ್ವ ನದಿ ಆಚರಣೆಗೂ ಮೋದಿ ಮನವಿ ಮಾಡಿದ್ರು.
जो प्रातः में ही स्नान करते समय ही विशाल भारत की एक यात्रा करा देती थी, मानसिक यात्रा, देश के कोने कोने से जोड़ने की प्रेरणा बन जाती थी। और वो क्या था? भारत में स्नान करते समय एक श्लोक बोलने की परंपरा रही है। गंगे च यमुने चैव गोदावरी सरस्वती नर्मदे सिंधु कावेरी जले अस्मिन् सन्निधि कुरु। पहले हमारे घरों में।